ಅಡಪಲಾದ ಚಾನ್ಸ್ ತೆಕಟ್ಟೆ ಮೇಲ್ಗುಡ್ಪೆ ಮನೆ.
ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷ ಮಂಗಳೂರು ಶಾಸಕ ಶ್ರೀ ಯು ಟಿ ಖಾದರ್ ಅವರ ಸಾರಥ್ಯದಲ್ಲಿ ನಡೆದುಕೊಂಡು ಬರುತ್ತಿರುವ ಪ್ರಸಿದ್ಧ ಕಂಬಳೋತ್ಸವವಾದ ನರಿಂಗಾನ ಲವಕುಶ ಜೋಡುಕೆರೆ ಕಂಬಳೋತ್ಸವವು ಇದೇ ಹನ್ನೊಂದನೇ ತಾರೀಕು ಶನಿವಾರ ಆರಂಭವಾಗಿ ನಿನ್ನೆ ಬೆಳಗ್ಗೆ ಸಮಾಪ್ತಿಗೊಂಡಿತು. ಶನಿವಾರ ಬೆಳಗ್ಗೆ ಸುಧಾಕರ ಆಳ್ವ ಮೋರ್ಲಾ ವೇದಿಕೆಯಲ್ಲಿ ಕಂಬಳೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀ ನವಾಜ್ ನರಿಂಗಾನ ಅವರ ಅಧ್ಯಕ್ಷತೆಯಲ್ಲಿ ಶ್ರೀಧಾಮ ಮಾಣಿಲದ ಶ್ರೀಗಳಾದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀ ವೇದಮೂರ್ತಿ ವರ್ಕಾಡಿ ಹೊಸಮನೆ ರಾಜೇಶ್ ತಾಳಿತ್ತಾಯರು ದೀಪ ಪ್ರಜ್ವಲನೆಗೊಳಿಸಿದರು. ಅಂದು ಸಂಜೆ ಶ್ರೀ ಯು ಟಿ ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಕರ್ನಾಟಕ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಎರಡು ದಿನಗಳು ನಡೆದ ಹೊನಲು ಬೆಳಕಿನ ಕಂಬಳದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ಇನ್ನೂರಕ್ಕೂ ಅಧಿಕ ಜೋಡಿ ಕೋಣಗಳು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದವು. ಮೂರನೇ ವರ್ಷದ ಲವಕುಶ ನರಿಂಗಾನ ಕಂಬಳೋತ್ಸವಕ್ಕೆ ಕೇರಳ, ಕರ್ನಾಟಕದ ವಿವಿಧ ಭಾಗಗಳಿಂದ ಜನಸ್ತೋಮವೇ ಹರಿದು ಬಂದಿತ್ತು.
ಕಂಬಳೋತ್ಸವ ಏರ್ಪಾಡು ಮಾಡಿದ್ದಾರೆ. ಈ ಕಂಬಳೋತ್ಸವವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಾರಂಭ ಆಗಿದೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ.
ನಾವು ಸಮಿತಿಯ ಸಾಂಕೇತಿಕ ಕಾರ್ಯ ಹಮ್ಮಿಕೊಂಡಾಗ ಊರಿಗೆ ಊರು ಬಂದು ಎಲ್ಲರೂ ಕೂಡ ಸೇ ಹಿರಿಯರಿಂದ ಕಿರಿಯರ ತನಕ ಎಲ್ಲಾ ಜಾತಿ ಎಲ್ಲ ಮತ್ತು ವರ್ಗದವರು, ಬಡವರಿಂದ ಶ್ರೀಮಂತರ ತನಕ, ಅತ್ಯಂತ ಸಣ್ಣ ಕೆಲಸದಿಂದ ದೊಡ್ಡ ಕೆಲಸದವರು ಕೂಡ ಸರ್ವರು ಕೂಡ ಸೇರಿಕೊಂಡು ಇಡೀ ಊರಿನ ಉತ್ಸವವಾಗಿ ಪರಿವರ್ತನೆ ಮಾಡಿಕೊಳ್ಳುವ ಜೊತೆಯಲ್ಲಿ ಬಹುಶಃ ದೊಡ್ಡ ಮಟ್ಟದ ಭವಿಷ್ಯ ಜನಾಂಗಕ್ಕೆ ಒಂದು ಸಂದೇಶ ಕೊಡುವಂತ ಕಾರ್ಯಕ್ರಮ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ಬಹುಶಃ ಬರೇ ಮೂರೇ ವರ್ಷದಲ್ಲಿ ಇವತ್ತು ಈ ಒಂದು ನರಿಂಗಾನ ಕಂಬಳೋತ್ಸವ ರಾಜ್ಯ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಕೀರ್ತಿ ಗಳಿಸಬೇಕಾದರೆ ಅದು ಇಡೀ ಊರವರ ಶ್ರಮ ಮತ್ತು ನಮ್ಮ ಮಣ್ಣ ಕಮ ಸಮಿತಿಯ ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ವಿಶೇಷವಾದ ಇವತ್ತು ಪ್ರಯತ್ನ ಮತ್ತು ನಿಮ್ಮೆಲ್ಲ ವಿಶೇಷ ಸಹಕಾರ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.